ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್.
ಸರ್, ಇದು ಪೋಲೋ ಕಳಿಸ್ಕೊಟ್ಟಿದ್ರು ಒಂದು ವೋಲ್ಸ್ ವ್ಯಾಗನ್.
ಹಾಂ, Volkswagen Polo ಐತಿ.
ಮಾಡಲ್ ಎಷ್ಟು ಗಾಡಿ ಇದು?
2011.
2000?
11.
11. ಓನರ್ ಎಷ್ಟಾಗಿದ್ರು ಗಾಡಿ?
ಸೆಕೆಂಡ್.
ಈಗ ನೋಡೋಣ. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ ಎಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು 35 ರೀ.
1.35. Tyre condition?
ಹಾಂ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಒಂದು 50% ಇದೆ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ.
ಲೋನ್ ಯಾವುದಿಲ್ಲ.
ಹ್ಞೂ.
2011, ಓನರ್ ಎಷ್ಟಂದರೆ?
ಸೆಕೆಂಡ್.
Second owner.
ಹ್ಞೂ.
ಗಾಡಿದ ಫೀಚರ್ಸ್ ಏನು ಬರ್ತದೆ ಒಳಗಡೆ?
ನಾಲ್ಕು ಫೋರ್ ಇದಾವೆ ಸರ್, AC ಎಲ್ಲ.
ನಾಲ್ಕು ಫೋರ್ AC system.
System, screen ಎಲ್ಲ ಇದೆ.
ಸ್ಕ್ರೀನ್ ಎಲ್ಲ ಬರುತ್ತೆ.
ಹ್ಞೂ.
ಡೆಂಟು ಕ್ರಚಸ್ ಯಾವುದಿಲ್ಲ?
ಡೆಂಟ್ ಇಲ್ಲ.
ಏನಿಲ್ಲ, ನೀಟಾಗೈತೆ.
ಹ್ಞೂ.
ಮೈಲೇಜ್ ಎಷ್ಟು ಕೊಡ್ತಾ ಇದು ಪೋಲೋ?
ಮೈಲೇಜ್ 20 ಸರ್.
20 ಕೊಡುತ್ತಾ?
ಹ್ಞೂ, ಡೀಸೆಲ್ ಇದು.
ಡೀಸೆಲ್ ವೇರಿಯಂಟಾ? ಲೊಕೇಶನ್ ಗಾಡಿ ಇರೋದು?
ಬಾಗಲಕೋಟೆ.
ಬಾಗಲಕೋಟೆ. 2011ರ ಮಾಡಲು?
11.
11. ಓನರ್ ಎಷ್ಟಂದ್ರೆ?
ಸೆಕೆಂಡ್.
Second owner. Loan ಯಾವುದಿಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
290.
290?
ಹಾಂ.
290 ಹೆಚ್ಚು ಕಮ್ಮಿ ಆಗುತ್ತಾ? ಫೈನಲ್ ಒನ್ ರೇಟ್ ಇದು?
ಹೆಚ್ಚು ಕಡಿಮೆ.
ಹೆಚ್ಚು ಕಮ್ಮಿ ಆಗುತ್ತೆ. ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ ಇದು?
ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಮಾಡಿ.
290 ಹೇಳ್ತಾ ಇದ್ದೀರಾ, ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ, ಹಾಂ.
ಲೊಕೇಶನ್ ಎಲ್ಲಂದ್ರೆ?
ಬಾಗಲಕೋಟೆ.
ಬಾಗಲಕೋಟೆ. ಬಾಗಲಕೋಟೆ ಲೋಕಲಾ?
ಹಾಂ, ಲೋಕಲ್.
ಟೈರ್ ಎಲ್ಲ ಚೆನ್ನಾಗಿದೆ, ಟೈರ್ ಕಂಡೀಷನ್?
ಚೆನ್ನಾಗಿದೆ.
ಎಲ್ಲ ಚೆನ್ನಾಗೈತೆ.
ಹ್ಞೂ.
ಈಗ ಹೇಳ್ತಿರೋಷ್ಟು 290 ಇದೆ?
290.
290 ನೆಗೋಷಿಯಬಲ್.
ಹಾಂ, ನೆಗೋಷಿಯಬಲ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಮಾಡಿ.
Thank you.
Okay.